లంచాలు ప్రధానులు, లంచాలు గురిగాండ్లు, లంచాలు కరణాలు, దొరల దండగలేక దోపు లంచాలయా. లంచాలు ప్రధానులు, లంచాలు గురిగాండ్లు, లంచాలు కరణాలు, దొరల దండగలేక దోపు లంచాలయ్యా. విప్రుల పాలాయ ఇరసాలు నాణ్యాలు, నాల్గింటవ కపాలు నగరు సేరు వ్యధవ దొరతనమాయ ఏమనవచ్చురా నిండా పరతత్వ ప్రచండ నారాయణ కవి. ಆ ಆ ಆ ಎಲ್ಲಿ ನೋಡಿದರೂ ಕೂಡ ಲಂಚ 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 ಲಂಚ. ಪ್ರಪಂಚದಲ್ಲೆಲ್ಲ ಕೂಡ ಲಂಚ ತಾಂಡವವಾಡುತ್ತದೆ. ಲಂಚವನ್ನು ನಿಗ್ರಹಿಸುವವರೇ ಇಲ್ಲದವರಾಗುತ್ತಾರೆ. ಎಂತಹ ಕಚೇರಿಗಳು, ಸಾಮಾನ್ಯವಾಗಿರತಕ್ಕಂತಹ ತಾಲೂಕು ಮಟ್ಟದ ಕಚೇರಿಯಿಂದ ಎಂತಹ ಈ ತಾಲೂಕು ಮಟ್ಟದ ಕಚೇರಿಯಿಂದ ಹಿಡಿದು ಪ್ರಪಂಚದ ಅತ್ಯುನ್ನತವಾಗಿರ್ತಕ್ಕಂತಹ ಸ್ಥಳಗಳವರೆಗೂ ಕೂಡ ಲಂಚಾವತಾರ ತಲೆದೋರುತ್ತದೆ. ಸಾಮಾನ್ಯ ಗುಮಾಸ್ತರಿಂದ ಹಿಡಿದು ಹಿರಿಯ ಅಧಿಕಾರಿಗಳವರೆಗೂ ಈ ಲಂಚಾವತಾರ ತಾಂಡವವಾಡುತ್ತದೆ. ವಿಪ್ರುಲಪಾಲಾಯ ಇರಸಾಲು ನಾಣ್ಯಾಲು ನಾಲ್ಗಿಂಟ ಒಕಪಾಲು ನಗರು ಸೇರು. ನಾಲ್ಕನೇ ಒಂದು ಭಾಗ ಮಾತ್ರ ಖಜಾನೆಗೆ ಸೇರುತ್ತದೆ. ಮಿಕ್ಕ ಮೂರು ಭಾಗವೆಲ್ಲವೂ ಕೂಡ ಈ ಕಾರ್ಯಾಂಗದಲ್ಲಿರತಕ್ಕಂತಹ ಈ ನೌಕರಿ ವರ್ಗ ಕಬಳಿಸುತ್ತದೆ. ಎಲ್ಲ ಕಚೇರಿಗಳಲ್ಲೂ ಕೂಡ ಈ ಲಂಚಾವತಾರ ತಾಂಡವವಾಡುತ್ತದೆ. ತಾತಯ್ಯನವರು ಹೇಳ್ತಾರೆ, ದೊರಲ ದಂಡಗಲೇಕ ದೋಪು ಲಂಚಾಲಯ ಅಂತಾರೆ. ಅಂದರೆ ಇದನ್ನು ತಡೆಗಟ್ಟುವಂತಹ ಅಧಿಕಾರಿಗಳು, ಮೇಲಾಧಿಕಾರಿಗಳು, ಉನ್ನತ ಸ್ಥಾನದಲ್ಲಿರ್ತಕ್ಕಂತಹವರು, ಅವರು ದಂಡನೆ ಮಾಡುವುದಿಲ್ಲ, ಅವರು ಶಿಕ್ಷಿಸುವುದಿಲ್ಲ. ಯಾವಾಗ ಕಠಿಣವಾದಂತಹ ಶಿಕ್ಷೆ ಈ ಲಂಚಾವತಾರಿಗಳಿಗೆ ಆಗುವುದಿಲ್ಲವೋ ಆಗ ಅವರು ದೋಪಿಡಿ ಮಾಡುತ್ತಾರೆ, ಇನ್ನೂ ಹೆಚ್ಚಾಗಿ ಲಂಚವನ್ನು ಗಳಿಸಬೇಕು ಅಂತ ಪ್ರಯತ್ನ ಪಡ್ತಾರೆ.
ದೋಪಿಡಿ ಮಾಡಿ ಖಜಾನೆಯಲ್ಲೆಲ್ಲ ಕೂಡ ಲೂಟಿ ಮಾಡ್ತಾರೆ. ಕಾರಣ ಅಸಮರ್ಥವಾದಂತಹ ಆಳ್ವಿಕೆ ಮುಂದೆ ಬರುತ್ತದೆ. ಇದನ್ನು ನಿಯಂತ್ರಿಸ್ತಕ್ಕಂತಹ ಹಿರಿಯರೇನಿದ್ದಾರೆ, ರಾಜಕೀಯ ಮುಖಂಡರೇನಿದ್ದಾರೆ, ಅಧಿಕಾರದಲ್ಲಿರ್ತಕ್ಕಂತಹ ಮುಖಂಡರೇನಿದ್ದಾರೆ, ಇವರೆಲ್ಲರೂ ಕೂಡ ಅದಕ್ಕೆ ಈಡಾಗಿರುವುದರಿಂದ ಇದನ್ನು ನಿಗ್ರಹಿಸುವುದಕ್ಕೆ ಹಿಂದೇಟು ಹಾಕುತ್ತಾರೆ. ವ್ಯಧವ ದೊರತನಮಾಯ ಏಮನವತ್ಸುರ ಅಂತ ಹೇಳ್ತಾರೆ ತಾತಯ್ಯನವರು. ಅಂದರೆ ಅಸಮರ್ಥವಾಗಿರ್ತಕ್ಕಂತಹ ಆಡಳಿತ ಬಂತು. ಯಾವಾಗ ಈ ಅಸಮರ್ಥರ ಆಳ್ವಿಕೆ ಬಂತೋ ಆಗ ಈ ಲಂಚಾವತಾರ ಅತಿ ಹೆಚ್ಚಾಯಿತು, ಇದನ್ನು ನಿಗ್ರಹಿಸುವುದಕ್ಕೆ ಆಗುತ್ತಿಲ್ಲ ಎಂಬುದಾಗಿ ತಾತಯ್ಯನವರು ತಮ್ಮ ಕಾಲಜ್ಞಾನದಲ್ಲಿ ಬರೆದಿದ್ದಾರೆ. ಪಂಟ ಪಂಡಿನ ಕರುವು ಪಂಟ ಎಂಡಿನ ಕರುವೋ, ಪಂಟ ಪಂಡಿನ కరువు పంట ఎండిన కరువు, ప్రజులెట్ల బ్రతికేరు ప్రపంచమందు. పంట పండిన కరువు పంట ఎండిన కరువు, ప్రజులెట్ల బ్రతికేరు ప్రపంచమందు. ప్రజలు చేసిన పాపముల్ ప్రబలమాయ నిండా పరతత్వ ప్రచండ నారాయణ కవి. ಬೆಳೆ ಬೆಳೆದರೂ ಕ್ಷಾಮ, ಬೆಳೆ ಬೆಳೆಯದೇ ಇದ್ದರೂ ಕ್ಷಾಮ. పంట పండిన కరువు పంట ఎండినా కరువు. ಬೆಳೆ ಬೆಳೆದರೆ ಅತಿವೃಷ್ಟಿಯಿಂದ ಮಳೆ ಹೆಚ್ಚಾಗಿ ಅನೇಕ ನದಿಗಳು ಉಕ್ಕಿ ಬಂದು ಮನೆಗಳನ್ನೆಲ್ಲ ಕೂಡ, ಮನುಷ್ಯರನ್ನೆಲ್ಲ ಕೂಡ, ಗೋವುಗಳನ್ನೆಲ್ಲ ಕೂಡ ಕೊಚ್ಚಿಕೊಂಡು ಹೋಗ್ತಕ್ಕಂತಹದ್ದು. ಇದು ಅತಿವೃಷ್ಟಿಯಾದರೆ, ಅನಾವೃಷ್ಟಿ ಮತ್ತೊಂದು ಕಡೆ, ಪಂಟ ಎಂಡಿನ ಕರುವು. ಈ ರೀತಿ ಮಳೆ ಹೆಚ್ಚಾಗಿ ಒಂದು ಕಡೆ ಬಂದು ಅತಿವೃಷ್ಟಿಯಾಗಿ ನದಿಗಳಲ್ಲೆಲ್ಲ ಉಕ್ಕಿ ಹರಿದು ಬಂದು ಕೊಚ್ಚಿಕೊಂಡು ಹೋದರೆ, ಜನರು ಸಾವಿಗೆ ಈಡಾದರೆ, ಮತ್ತೊಂದು ಕಡೆ ಮಳೆಯೇ ಬರದೇ ಇರತಕ್ಕಂತಹ ಕ್ಷಾಮ ತಲೆದೋರುತ್ತದೆ. ಊಟಕ್ಕೆ ಕಷ್ಟಪಡಬೇಕಾದಂತಹ, ಬೆಳೆಗಳೇ ಬೆಳೆಯದೆ ಕಷ್ಟಪಡಬೇಕಾದಂತಹ ಪರಿಸ್ಥಿತಿ ಮುಂದೆ ಒದಗುತ್ತದೆ. ಪ್ರಜುಲೆಟ್ಲ ಬ್ರತಿಕೇರು ಪ್ರಪಂಚಮಂದು ಅಂತ ಹೇಳ್ತಾರೆ. ಈ ರೀತಿಯಾಗಿದ್ದರೆ ಪ್ರಜೆಗಳು ಯಾವ ರೀತಿ ಬದುಕಬೇಕು ಈ ಪ್ರಪಂಚದಲ್ಲಿ ಅಂದರೆ, ಹಿಂದೆ ಸುಮಾರು 50 ವರ್ಷಗಳ ಹಿಂದೆ ಕೇವಲ 36 ಅಡಿಗಳಷ್ಟು ಆಳದಲ್ಲಿ ಅಂತರ್ಜಲ ಇತ್ತು. ಆಗ ವೃಕ್ಷ ಎಲ್ಲವೂ ಕೂಡ ಸಮೃದ್ಧಿಯಾಗಿ ಬೆಳೆಯುತ್ತಿತ್ತು. ಬೋರ್ವೆಲ್ಗಳನ್ನು ಹಾಕಿದಾಗ 36 ಅಡಿಗೆ ನೀರು ಬರ್ತಾ ಇತ್ತು. ಬಾವಿಗಳನ್ನು ತೋಡ್ತಾ ಇದ್ರು, 36 ಅಡಿಗಳಲ್ಲಿಯೇ ಸಾಕಷ್ಟು ನೀರು ಸಿಗ್ತಾ ಇತ್ತು. ಯಾವಾಗೆಂದರೆ 50 ವರ್ಷಗಳ ಹಿಂದೆ. ಅದೇ ಅಂತರ್ಜಲ 50 ವರ್ಷಗಳ ಹಿಂದೆ 36 ಅಡಿಯಲ್ಲಿದ್ದಂತಹ ಅಂತರ್ಜಲ ಈಗ 1300 ಅಡಿ ಆಳಕ್ಕೆ ಹೋಗಿದೆ. ಈ ರೀತಿ 1300 ಅಡಿ ಆಳಕ್ಕೆ ಹೋದರೆ ಆ ನೀರನ್ನು ಕುಡಿಯುವುದಾದರೂ ಹೇಗೆ? ಆ ನೀರಿನಲ್ಲಿ ಫ್ಲೋರೈಡ್ ಅಂಶ ಹೆಚ್ಚಾಗಿರುತ್ತದೆ. ಭಾರತ ದೇಶದಲ್ಲಿ ಆ ಫ್ಲೋರೈಡ್ ಮಿಶ್ರಿತ ನೀರನ್ನು ಕುಡಿದು ಅನೇಕ ಜನರು ಅಸ್ವಸ್ಥರಾಗುತ್ತಿದ್ದಾರೆ. ಮಕ್ಕಳಾದಿಯಾಗಿ ಆಗಲೇ ಮುದುಕರಾದಂತೆ ಕಾಣುತ್ತಾರೆ. ವಯಸ್ಸಿನಲ್ಲಿರ್ತಕ್ಕಂತಹ ಯುವಕರು ಮುದುಕರಾದಂತೆ ಕಾಣುತ್ತಾರೆ. ಇದೆಲ್ಲವೂ ಕೂಡ ಆ ಫ್ಲೋರೈಡ್ನಿಂದಾದಂತಹ ಲಕ್ಷಣಗಳೇ. ಫ್ಲೋರೈಡ್ನಿಂದ ಮಿಶ್ರಿತವಾಗಿರ್ತಕ್ಕಂತಹ ಆ ನೀರನ್ನು ಕುಡಿದಂತಹ ಯುವಕರು ಮುದುಕರಾಗಿ ಮಾರ್ಪಟ್ಟಿದ್ದಾರೆ. ಆರೋಗ್ಯದ ಮೇಲೆ ಆ ನೀರಿನ ಪ್ರಭಾವ ಅಷ್ಟಾಗಿದೆ. ಇದನ್ನೆಲ್ಲ ಕೂಡ ತಾತಯ್ಯನವರು ಬಹಳ ಹಿಂದೆಯೇ ಪ್ರಜುಲೆಟ್ಲ ಬ್ರತಿಕೆಯರು ಪ್ರಪಂಚಮಂದು ಅಂತ ಹೇಳ್ತಾರೆ. ಯಾವ ರೀತಿ ಇನ್ನ ಪ್ರಜೆಗಳು ಬದುಕಬೇಕು? ಹಳ್ಳಿಗಾಡಿನಲ್ಲಿ ಅವರಿಗೆ ಉಚಿತವಾಗಿರತಕ್ಕಂತಹ, ಸೌಲಭ್ಯಪೂರಿತವಾಗಿರತಕ್ಕಂತಹ ವೈದ್ಯಕೀಯ ವ್ಯವಸ್ಥೆಗಳು ಬಹಳ ಕಡಿಮೆಯಾಗಿರ್ತದೆ. ಮಕ್ಕಳಾದಿಯಾಗಿ ಶಿಶು ಹತ್ಯೆ ಬಹಳವಾಗಿ ಆಗ್ತಾ ಇರ್ತದೆ. ಅವರಿಗೆ ನಿಜವಾದಂತಹ ವೈದ್ಯಕೀಯ ಸೌಲಭ್ಯಗಳು ಅಲ್ಲಿ ಸಿಗುತ್ತಿರುವುದಿಲ್ಲ. ಅಂದರೆ ತಾತಯ್ಯನವರಿಗೆ ಶೋಷಿತ ವರ್ಗ, ಹಳ್ಳಿಗಾಡಿನಲ್ಲಿರ್ತಕ್ಕಂಥವರ ಮೇಲೆ ಅದೆಷ್ಟು ಪ್ರೀತಿಯೋ, ಅದಕ್ಕೋಸ್ಕರವೇ ಅವರು ಪ್ರಜುಲೆಟ್ಲ ಬ್ರತಿಕೇರು ಪ್ರಪಂಚಮಂದು ಅಂತ ನೊಂದು ಹೇಳಿದ್ದಾರೆ. ಈ ರೀತಿಯಾಗಿ ಮುಂದೆ ಈ ರೀತಿ ಆಗ್ತದೆ ಎಂಬುದನ್ನು ತಾತಯ್ಯನವರು ತಮ್ಮ ಕಾಲಜ್ಞಾನದಲ್ಲಿ ಚಿತ್ರಿಸಿದ್ದಾರೆ.